ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ತನ್ನ ಮಿಡಲ್ ಕ್ಲಾಸ್ ಜೀವನವನ್ನು ಶುರು ಮಾಡಿ ಕಷ್ಟವಾದರೂ ಮೊದಲ ದಿನವನ್ನು ಮುಗಿಸಿದ್ದಾನೆ. ಆದಿ ಕೊಟ್ಟ ಇಪ್ಪತ್ತೈದು ಲಕ್ಷ ಗಿಫ್ಟ್ ಭಾಗ್ಯ ತೆಗೆದುಕೊಳ್ಳದ ಕಾರಣ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾನೆ. ಒಂದು ವಾರ ನಾನು ನಿಮ್ ಥರ ಜೀವನ ಮಾಡಿ ನೋಡ್ತೀನಿ, ಮಿಡಲ್ ಕ್ಲಾಸ್ ಜನರಿಗೆ ಇಷ್ಟೊಂದು ದುಡ್ಡು ತಗೊಂಡ್ರೆ ಕಷ್ಟ ಅಂತೀರಾ ಅಲ್ವಾ, ಅದೇನು ಕಷ್ಟ ಅಂತ ನಾನು ನೋಡ್ತೀನಿ. ಈ ಚಾಲೆಂಜ್ನಲ್ಲಿ ನಾನು ವಿನ್ ಆದ್ರೆ ಏನು ಪ್ರಶ್ನೆ ಮಾಡದೆ ಈ ದುಡ್ಡನ್ನು ನೀವು ತಗೋಬೇಕು, ಅಕಸ್ಮಾತ್ ನೀವು ಗೆದ್ರೆ ಈ ಹಣವನ್ನು ನಾನು ತೆಗೆದುಕೊಳ್ತೇನೆ ಅಂತ ಹೇಳಿದ್ದಾನೆ. ಇದಕ್ಕೆ ಭಾಗ್ಯ ಕೂಡ ಒಪ್ಪಿದ್ದಾಳೆ. ಅದರಂತೆ ಆದಿ ಭಾಗ್ಯ ಮನೆಗೆ ಬಂದು ಏಳು ದಿನಗಳ ಚಾಲೆಂಜ್ ಅನ್ನು ಶುರು ಮಾಡಿದ್ದಾನೆ. ಆದ್ರೆ ಮೊದಲ ದಿನ ಆದಿಗೆ ರೋಸಿ ಹೋಗಿದೆ. ನೂರ ಐವತ್ತು ರೂಪಾಯಿಗಿಂತ ಹೆಚ್ಚು ಖರ್ಚು ಮಾಡದಂತೆ ಹಾಗೂ ಸಾಮಾನ್ಯ ಮಿಡಲ್ ಕ್ಲಾಸ್ ಜನರಂತೆ ಇರಬೇಕಿರೋದ್ರಿಂದ ಹೈಫೈ ಜೀವನ ನಡೆಸಿರುವ ಆದಿಗೆ ಇದು ಕೊಂಚ ಕಷ್ಟವಾಗಿದೆ. ಆದ್ರೆ ಇದನ್ನೆಲ್ಲ ತೋರಿಸಿಕೊಡದೆ ಭಾಗ್ಯ ಮನೆಯವರಲ್ಲಿ ಒಬ್ಬನಾಗಿದ್ದಾನೆ. ಇದರ ಮಧ್ಯೆ ಆದಿ ಗುಂಡಣ್ಣನಿಗೆ ಬಾಕ್ಸಿಂಗ್ ಕಲಿಸೋದಕ್ಕೆ ಮುಂದಾಗಿದ್ದಾನೆ. ಕೆಲ ದಿನಗಳ ಹಿಂದೆ ತನ್ಮಯ್ಗೆ ಸ್ಕೂಲ್ನಲ್ಲಿ ತುಂಬಾ ಅವಮಾನ ಆಗಿತ್ತು. ರನ್ನಿಂಗ್ ರೇಸ್ ಸ್ಪರ್ಧೆಗೆ ಯಾರೆಲ್ಲ ಭಾಗವಹಿಸ್ತೀರಿ ಅಂತ ಪಿಟಿ ಸರ್ ಕೇಳಿದಾಗ ತನ್ಮಯ್ ಕೂಡ ಕೈ ಎತ್ತಿದ್ದ. ಆಗ ಗುಂಡು ಗುಂಡಾಗಿರುವ ತನ್ಮಯ್ನ ನೋಡಿ ಎಲ್ಲರೂ ನಕ್ಕಿದ್ರು. ನೀನು ಓಡ್ತೀಯಾ, ನಿನ್ನ ಕೈಯಿಂದ ಓಡೋದಕ್ಕೆ ಆಗತ್ತಾ, ಇಷ್ಟೊಂದು ದಪ್ಪ ಇದೀಯಾ ಅಂತ ಕೆಲ ಹುಡುಗರು ರೇಗಿಸಿದ್ದಾರೆ. ಇದು ಗುಂಡಣ್ಣನಿಗೆ ತುಂಬಾ ಬೇಜಾರು ಮಾಡಿದೆ. ಮನೆಗೆ ಬಂದವನೇ ತಾನು ಜಿಮ್ಗೆ ಸೇರ್ಬೇಕು ಅಂತ ಹಠ ಹಿಡಿದಿದ್ದಾನೆ. ಆದ್ರೆ ಭಾಗ್ಯ ತನ್ಮಯ್ನನ್ನು ಜಿಮ್ಗೆ ಸೇರಿಸಲ್ಲ ಅಂತ ಹೇಳಿದ್ದಾಳೆ. ಎಷ್ಟೇ ಹಠ ಹಿಡಿದ್ರೂ ಇದಕ್ಕೆ ಭಾಗ್ಯ ಒಪ್ಪಿಲ್ಲ. ಬಳಿಕ ಸರಿ ಜಿಮ್ ಬೇಡ, ನಾನು ಬಾಕ್ಸಿಂಗ್ ಕಲಿಬೇಕು ಅಂತ ಹಠ ಹಿಡಿದಿದ್ದಾನೆ. ಇದಕ್ಕೂ ಭಾಗ್ಯ ಒಪ್ಪಿಲ್ಲ. ಹಣವಿಲ್ಲ, ನಮ್ಮ ಮನೆ ಹತ್ರ ಕಲಿಸುವವರು ಯಾರು ಇಲ್ಲ ಅಂತ ಕಾರಣ ನೀಡಿದ್ದಾಳೆ. ಆದ್ರೆ ಗುಂಡಣ್ಣ ಊಟ ತಿಂಡಿ ಬಿಟ್ಟು ನನಗೆ ಬಾಕ್ಸಿಂಗ್ ಸೇರ್ಲೇಬೇಕು ಅಂತ ಹೇಳಿದ್ದಾನೆ. ಬಳಿಕ ಆದೀಶ್ವರ್ ನಾನು ಬಾಕ್ಸಿಂಗ್ ಹೇಳಿಕೊಡ್ತೇನೆ ಅಂತ ಹೇಳಿದ್ದಾನೆ. ನೀನು ಚಿಪ್ಸ್, ಐಸ್ ಕ್ರೀಮ್ ಎಲ್ಲ ತಿನ್ನಂಗಿಲ್ಲ, ಬೆಳಿಗ್ಗೆ ಬೇಗ ಏಳ್ಬೇಕು, ಇದೆಲ್ಲ ಆಗುತ್ತಾ ಅಂತ ಆದಿ ಕೇಳಿದ್ದಾನೆ. ಗುಂಡಣ್ಣ ಇದಕ್ಕೆಲ್ಲ ಓಕೆ ಹೇಳಿ ಬೆಳಿಗ್ಗೆ ಬೇಗ ಎದ್ದು ಆದಿ ರೂಮ್ ಬಳಿ ಬಂದಿದ್ದಾನೆ. ಬಳಿಕ ಇಬ್ಬರು ಪಾರ್ಕ್ನಲ್ಲಿ ಜಾಗಿಂಗ್ ಎಕ್ಸರ್ಸೈಸ್ ಮಾಡಿದ್ದಾರೆ. ನನಗೆ ಬಾಕ್ಸಿಂಗ್ ಕಲಿಬೇಕು ಇದೆಲ್ಲ ಅಂತ ಗುಂಡಣ್ಣ ಹೇಳಿದ್ರು. ಆದೀಶ್ವರ್ ತನ್ನ ಮಾತಿನ ಚಳಕದಿಂದ ಗುಂಡಣ್ಣನನ್ನು ಓಡಿಸಿ ಸಣ್ಣ ಮಾಡೋದಕ್ಕೆ ಹೊರಟಿದ್ದಾನೆ. ಇನ್ನು ಭಾಗ್ಯ ಆದೀಶ್ವರ್ ಬಳಿ ಈ ಸವಾಲು ಬಿಟ್ಟು ಲಗೇಜ್ ಹಿಡ್ಕೊಂಡು ಮನೆ ಬಿಟ್ಟು ಹೋಗಿ ಅಂತ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡಿದ್ದಾಳೆ. ಇದಕ್ಕೆ ಕಾರಣ ಪೂಜಾ. ಪೂಜಾ ಭಾಗ್ಯಗೆ ಕಾಲ್ ಮಾಡಿ ನಾವು ಹನಿಮೂನ್ ಹೋಗೋದು ಪೋಸ್ಟ್ಪೋನ್ ಆಗಿದೆ ಅಂತ ಹೇಳಿದ್ದಾಳೆ. ಯಾಕೆ ಅಂತ ಕೇಳಿದಾಗ ಅದು ಆದಿ ಅವರು ತುಂಬಾ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೊರಗಡೆ ಹೋಗಿದ್ದಾರೆ, ಅವರು ಇರೋದಿಲ್ಲ, ಹೀಗಾಗಿ ಮನೆಯಲ್ಲಿ ಯಾರು ಇಲ್ಲ ಅಂತ ಆಗತ್ತೆ, ಅದಕ್ಕೆ ನಾವು ಪೋಸ್ಟ್ಪೋನ್ ಮಾಡಿದ್ವಿ ಅಂದಿದ್ದಾಳೆ. ಇದು ಭಾಗ್ಯಗೆ ಬೇಸರ ತರಿಸಿದೆ. ನನ್ನಿಂದಲೇ ಇದೆಲ್ಲ ಆಗ್ತಾ ಇರೋದು ಅಂತ ಅಂದುಕೊಂಡಿದ್ದಾಳೆ. ಹೀಗಾಗಿ ಆದಿ ಬಳಿ ಹೋಗಿ ಮನೆಗೆ ಪುನಃ ಹೋಗಿ ಅಂತ ಹೇಳಿದ್ದಾಳೆ. ಆದ್ರೆ ಇದಕ್ಕೆ ಆದೀಶ್ವರ್ ಒಪ್ಪಿಲ್ಲ. ನಾನು ಈ ಚಾಲೆಂಜ್ ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿ ನಿಮಗೆ ಈ ಹಣವನ್ನು ಪುನಃ ಕೊಟ್ಟೇ ಹೋಗೋದು ಎಂದಿದ್ದಾನೆ. ಅಲ್ಲದೆ ಅವರು ಹನಿಮೂನ್ ಹೋಗಲು ನಾನು ಕಿಶನ್ ಬಳಿ ಮಾತನಾಡಿ ವ್ಯವಸ್ಥೆ ಮಾಡ್ತೇನೆ ಎಂಬ ಭರವಸೆ ಕೂಡ ನೀಡಿದ್ದಾನೆ.